ಇನ್ನೊಂದು ವಿಡಿಯೋಗೆ.
Hi hello welcome and welcome back to our YouTube channel. ಇವತ್ತು ಎಲ್ಲಿಗೆ ಹೋದಿತ್ತು?
ಮೂರನೇ ದಿನ ಕೊಡಿ ಹಬ್ಬಕ್ಕೆ ಹೋತಿತ್ತು.
kodi habba.
ಎರಡನೇ ದಿನ ಹೋಯಿಲ್ಲ, ಇವಳಿಗೆ ಒಂದು ಸ್ವಲ್ಪ ಹುಷಾರಿಲ್ಲ. ಇದು
ಫಸ್ಟ್ ದಿನ ಹೋಯ್ತು ನೈಟ್, ಬೆಳಗ್ಗೆ ಹೋಯ್ತು.
ಅಷ್ಟೊತ್ತಿಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ನಡೀತಿ ತಾತ ಇಲ್ಲಿ ಚಕ್ರವರ್ತಿ.
ಬೆಳಗ್ಗೆ ಹೋಗಿ ಕೊಡಿ ತಕ ಬಂತು ಕಡೆ ಸಾಯಂಕಾಲ ಹೋಯ್ತು. ಸಾಯಂಕಾಲ ಎಂತ ರಶ್ ಅಂದರೆ ಸಂಡೇ ಬಂತಲ್ಲ,
ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ದೆ ಅಲ್ಲ, ಹಂಗೆ ಇತ್ತು.
ಮೊಬೈಲ್ ತೆಗೋಕಾಗ್ತಿರ್ಲೇ ಇತ್ತು ಹೊರಗೆ, ವಿಡಿಯೋ ಮಾಡೋಕಾಗ್ತಿರ್ಲೇ ಇತ್ತು.
ಸೊ ಅದಕ್ಕೆ ಇವತ್ತು ಹೋಯಪ್ಪ ಒಂದು ರೌಂಡ್ ಅಂತ ಹೇಳಿ ಅವತ್ತು ಮತ್ತೆ ಎಂತ ತಗೊಂಡ್ಲೇ ಇಲ್ಲ ಐತೆ ಅಲ್ಲ.
ಹ್ಞೂ ನಿನ್ನೆನು
ಇದು ಆಟದ ಬದಿಗೆ ಹೋಯಿಲ್ಲ, ಆಟ ಆಡ್ತಾರಲ್ಲ.
ಅರ್ಧ ನಿನ್ನೆ ಸಂಡೇ ಫುಲ್ ಹೊಯ್ಲೇ ಇಲ್ಲ, ನಾವು ಅರ್ಧಕ್ಕೆ ಹೋಗಿ ರಿಟರ್ನ್ ಬಂದದ್ದು.
ಹ್ಞೂ
ಅಷ್ಟು ಜನ ಇದ್ದೇವೆ, ಸಂಡೇ ಬಂತಲ್ಲ ಹಂಗಪ್ಪ.
ಸೊ ಅದಕ್ಕೆ ಇವತ್ತು ಹೋಗಿ ಫುಲ್ ಕಣ್ಕಪ್ಪ ಅನ್ಕೊಂಡು
ನಿನ್ನೆ ಹಬ್ಬ ಅಂದೇಳ್ರೆ ನಿನ್ನೆ ಹಬ್ಬ ಅಂದರೆ ನಂಗೆ ಆಯಿಲ್ಲ, ಅದಕ್ಕೆ ಇವತ್ತರು ಹೋಯ್ ಬಪ್ಪ ಅನ್ಕಂಡು ಕಂಬ ಹಾಪ ಹೆಂಗಿತ್ತು ಏನ್ ಕಾಮ.
ಅಪ್ಪ ಎಷ್ಟು ಜನ ಇರ್ತಾರೆ ಇವತ್ತು, ಜನ ಆಗ್ಬೋದು ಅನ್ಕಂತೆ ಕಾಮ.
ಹ್ಞೂ ಲಾಸ್ಟ್ ದಿನ, ನಾಳೆ ಒಂದು ವಾರ ಇರುತ್ತೆ, ಬಟ್ ಅಷ್ಟು ಜನ ಇಬ್ಲೆ.
ಈ ರಾತ್ರಿ ಇಷ್ಟು ಕ್ರೌಡ್ ಆಗ್ತಿಲ್ಲ, ಬೆಳಿಗ್ಗೆ ಇರ್ಬೋದು, ಶಾಲೆ ಮಕ್ಕಳೆಲ್ಲ ಬರ್ತವಲ್ಲ.
ಹ್ಞೂ ಹ್ಞೂ
ಹಾಪಂಗ
ಮೂರನೇ ದಿನನೂ ಎಷ್ಟು ರಶ್ ಇದ್ರು ಕಾಣಿ, ವೆಹಿಕಲ್ಸ್ ಅಲ್ಲೇ ಗೊತ್ತಾತಿತ್ತ. ನಮ್ ಗಾಡಿ ಇಡು ಜಾಗ ಇಲ್ದೆ ಈ ಗಾಡಿನ ಆಚೆ ಈಚೆಗೆ ಇಟ್ಟು ಗಾಡಿ ಇಟ್ಟದು.
ಈಗಷ್ಟೇ ಕೊಡಿ ಹಬ್ಬಕ್ಕೆ ಬಂತು. ಈಗ
ಮೂರನೇ ದಿನಾರು ಜನ ಇದ್ರು.
ಮೂರನೇ ದಿನ ಸ್ವಲ್ಪ ಜನ ಇಲ್ಲ ಈಗ.
ಇವತ್ತಾರು ಒಳಗ್ ಹಬ್ಬ
ಇವತ್ತೂ ಇಲ್ಲ. ಭತ್ತ ಭತ್ತ ಒಂದು ಕೈಯಾಗೆ ತಗೊಂಡಾಡಿ ಆತಾಯ್ತು. ಈಗ ದೇವಸ್ಥಾನ ರೋಡಿಗೆ ಎಂಟ್ರಿ ಆತ ಆಯ್ತು. ತಿರುಗಿ ತಿರುಗಿ ದೇವಸ್ಥಾನ ಹತ್ರ ಬಂತೀವಿ.
ಆಯ್ತಾ?
ಹ್ಮ್
ನೀನ್ ಹಾಕೋಕೊಂಡ್
ಹಾ ಲಾಸ್ಟ್ ಒಂದು ಅಂಗಡಿ ಮತ್ತೆ ಟಾಪ್ ತಗೊಂಡ್ಕಂದಳ, ಟಾಪ್ ಟಿ ಶರ್ಟ್ ಅದನ್ನ ಕಾಣ್ತಾ ಇದ್ದಾಳೆ. ಎರಡು ಅಂಗಡಿ ಆಯ್ತು ಹೋಗಿ ಬಂದೀಗ. ಲಕ್ಕಿ ಶಾರ್ಟ್ ಗೊಂಬೆ ಹಿಡ್ಕೊಂಡಿದ್ದ ಕಣ.
ಇದು ಕತ್ತರ್ಸಕ್ಕಷ್ಟೇ, ಇದೇನ್ ಕಟ್ ಮಾಡ್.
ಕತ್ತರ್ಸುಕ kodi habba ಎಲ್ಲ ಮುಗಿಸಿ ಆಯ್ತಾ. ಎಷ್ಟು ಬಂದ ಎಲ್ಲಿದೆ? ಗುರುಪ್ರಸಾದ್. ಗುರುಪ್ರಸಾದ ಗೋಬಿ ಮಸಾಲೆ ಪುರಿ ಎಲ್ಲ ತಿಂತಿತ್ತು. ಗೋಬಿ ಮತ್ತೆ ಮಸಾಲೆ ಪುರಿ ತಗೊಂಡಿದ್ವಿ.
ಹ್ಮ್
ನಿಮಗೆ ಎರಡು ಬೇಕಾ? ಚಿಲ್ಲಿ ಚಿಕ್ಕು ಏನಂತಲ್ಲ.
ಇವ್ರ ಮನೆಗೆ ಹೋಗಿ ಅಲ್ಲಿಂದ ಮನೆ ಮನೆ ಇದೆ.